ತಾವು ಜೋಗೇಂದರ್ನಾಥ್ ಅಂತ ಹೇಳಿ ನೆನಪಿರ್ಬೋದು, Baba saheb ambedkar ಅವರ ಬಲಗೈ ಬಂಟ ಅವರು ಜೋಗೇಂದ್ರನಾಥ್ ಮಂಡಲ್ ಪಶ್ಚಿಮ ಬಂಗಾಲದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬರ್ತಾರೆ. ಆದ್ರೆ ತದನಂತರದಲ್ಲಿ ಆ ಕ್ಷೇತ್ರವನ್ನ Baba saheb ambedkar ಅವರಿಗೆ ಬಿಟ್ಕೊಟ್ಟು ರಾಜ್ಯಸಭೆಗೆ ಬರ್ತಾರೆ. ಮುಂದೆ Baba saheb ambedkar ಅವರು ಅದೇ ಕ್ಷೇತ್ರದಿಂದ ಗೆದ್ದು ಸಂಸತ್ಗೆ ಪ್ರವೇಶವನ್ನ ಮಾಡ್ತಾರೆ. ಈ ಕಾಂಗ್ರೆಸ್ ಎಷ್ಟು ದುಷ್ಟರಿದ್ದಾರೆ ಅಂತ ಹೇಳಿದ್ರೆ, ಯಾವ ಪಶ್ಚಿಮ ಬಂಗಾಳದ ಕ್ಷೇತ್ರದಿಂದ Baba saheb ambedkar ಅವರು ಚುನಾವಣೆಯಲ್ಲಿ ಗೆದ್ದು ಬರ್ತಾರೋ ಆ ಕ್ಷೇತ್ರವನ್ನ ಏನು ಭಾರತ ಮತ್ತೆ ಬಾಂಗ್ಲಾದೇಶ ಡಿವೈಡ್ ಆಗುತ್ತೆ, ಪಶ್ಚಿಮ ಪಾಕಿಸ್ತಾನ ಅಂತೇಳಿ ಆಗ್ತದೆ. ಆ ಕ್ಷೇತ್ರಕ್ಕೆ ಪಶ್ಚಿಮ ಪಾಕಿಸ್ತಾನಕ್ಕೆ ಆ ಲೋಕಸಭಾ ಕ್ಷೇತ್ರವನ್ನ ತಳ್ತಾರೆ. ಅಂದ್ರೆ ಅಷ್ಟು ಕೂಡ ಯಾವ ಲೋಕಸಭಾ ಕ್ಷೇತ್ರದಲ್ಲಿ Baba saheb ambedkar ಅವರು ಮರು ಆಯ್ಕೆ ಗೆದ್ದು ಬರ್ತಾರೋ ಅದನ್ನು ಕೂಡ ಸಹಿಸಿಕೊಳ್ಳೋದಿಲ್ಲ. ಆ ಕ್ಷೇತ್ರನೂ ಕೂಡ ಪಶ್ಚಿಮ ಪಾಕಿಸ್ತಾನಕ್ಕೆ ಅದನ್ನ ಬಿಟ್ಕೊಡ್ತಾರೆ ಅದನ್ನ. ಮತ್ತೆ Baba saheb ambedkar ಅವರೇ, ಸ್ವತಃ Baba saheb ambedkar ಅವರೇ ಕಾಂಗ್ರೆಸ್ನ ದುಷ್ಟತನವನ್ನ ಹಲವಾರು ಬಾರಿ ಈ ದೇಶದ ಜನರ ಮುಂದೆ ಬಿಚ್ಚಿಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. Baba saheb ambedkar ಒಂದ್ ಕಡೆ ಹೇಳ್ತಾರೆ, ಕಾಂಗ್ರೆಸ್ಸಿನ ಸುಡುವ ಮನೆಯಲ್ಲಿ ಪರಿಶಿಷ್ಟರಿಗೆ ಭವಿಷ್ಯನೇ ಇಲ್ಲ ಅನ್ನೋ ಮಾತನ್ನ ಸ್ವತಃ Baba saheb ambedkar ಅವರು ಕೂಡ ಹೇಳಿರ್ತಕ್ಕಂಥದ್ದು. ನಮಗೆ ಗೊತ್ತಿದೆ ಇತಿಹಾಸ ಆಯ್ತು. ಇಂದಿರಾ ಗಾಂಧಿ ಅವರು ಇರ್ಲಿ, ರಾಜೀವ್ ಗಾಂಧಿ ಅವರು ಇರ್ಲಿ, ತಮಗೆ ತಾವು ಭಾರತ ರತ್ನವನ್ನ ಕೊಡ್ಕೊಂಡ್ರೆ ಹೊರತು ಸಂವಿಧಾನ ಶಿಲ್ಪಿ Baba saheb ambedkar ಅವರಿಗೆ ಭಾರತ ರತ್ನವನ್ನ ಕೊಡ್ತಕ್ಕಂಥ ಯಾವ ಪ್ರಯತ್ನವನ್ನು ಕೂಡ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಏನು ನಮ್ಮ ಲಾಲ್ ಕೃಷ್ಣ ಅಡ್ವಾಣಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು, VP Singh ಸರ್ಕಾರ ಇದ್ದಾಗ Baba saheb ambedkar ಅವರಿಗೆ ಭಾರತ ರತ್ನ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಆದ್ರೆ ಕಾಂಗ್ರೆಸ್ನವರು ಯಾವತ್ತೂ ಕೂಡ ಆ ಪ್ರಯತ್ನ ಮಾಡಲಿಲ್ಲ.